ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ನಲವತ್ತೈದನೇ ಪ್ರಶ್ನೆನ ನೋಡೋಣ. With reference to the Parliament of India, consider the following statements ಅಂತ ಹೇಳಿ ಕೇಳಿದ್ದಾರೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, prorogation of a house by the President of India does not require the advice of Council of Minister. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, prorogation of the house is generally done after the house is adjourned sine die, but there is no bar to the President of India prorogating the house which is in session. ಮೂರನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, dissolution of Lok Sabha is done by the President of India, who, save in exceptional circumstances, does so on the advice of Council of Minister. So ನಮಗೆ ಗೊತ್ತಿದೆ, ಇಂಡಿಯಾದಲ್ಲಿ ಪ್ರೆಸಿಡೆಂಟ್ ಹೈಯರ್ ಹೈಯೆಸ್ಟ್ ಅಥಾರಿಟಿ ಆಗಿದ್ರೂ ಕೂಡ ಪ್ರೆಸಿಡೆಂಟ್ ತಾವೊಬ್ಬರೇ ತಾವು ಡಿಸಿಷನ್ ಮಾಡೋಕ್ಕಾಗೋದಿಲ್ಲ. ಯಾವ ಡಿಸಿಷನ್ ತಗೊಂಡ್ರೂ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಡ್ವೈಸ್ ಮೇಲೆ ಡಿಸಿಷನ್ ಅನ್ನ ತಗೊಬೇಕಾಗತ್ತೆ. ಇದು ಬಂದ್ಬಿಟ್ಟು ಇಂದಿರಾ ಗಾಂಧಿ ಗೌರ್ಮೆಂಟ್ ಏನು ಎಮರ್ಜೆನ್ಸಿ ಇಶ್ಯೂ ಮಾಡಿದ್ರಲ್ಲ, ಅದಾದ್ಮೇಲೆ ಫಾರ್ಟಿ ಸೆಕೆಂಡ್ ಮತ್ತು ಫಾರ್ಟಿ ಫೋರ್ತ್ ಅಮೆಂಡ್ಮೆಂಟ್ ಆಕ್ಟ್ ಮಾಡಿರ್ತಾರೆ. ಸೊ ಅಲ್ಲಿ ನಾವು ಸ್ವಲ್ಪ ಚೇಂಜಸ್ ಅನ್ನ ನೋಡಿರ್ತೀವಿ, ಪ್ರೆಸಿಡೆಂಟ್ ಅವರಿಗೆ ಫುಲ್ ಅಥಾರಿಟಿ ಇರೋದಿಲ್ಲ. ಸೊ ಇದನ್ನ ತಿಳ್ಕೊಳ್ಳೋದ್ರ ಸಲುವಾಗಿ ಆರ್ಟಿಕಲ್ ಎಂಬತ್ತೈದು ಒಂದು ಸ್ನಿಪೆಟ್ಟಿಗೆ ಹೋದ್ರೆ, session of the Parliament and prorogation and dissolution. The President shall from time to time summon each house of the Parliament to meet such time and place as he thinks fit, but six months shall not intervene between its last sitting in one session and the date appointment for its first sitting in the next house. Second ಬಂದ್ಬಿಟ್ಟು, the President may from time to time prorogue the house of either of the house and dissolve the house of the people. So ಇದು ಬಂದ್ಬಿಟ್ಟು ಏನಂತ ಹೇಳ್ತಾ ಇದ್ದಾರೆ ಅಂದ್ರೆ, ಎರಡು ಸೆಷನ್ ನಡುವೆ ಆರು ತಿಂಗಳಕ್ಕಿಂತ ಜಾಸ್ತಿ ಗ್ಯಾಪ್ ಇರಬಾರ್ದು. ಅದೇ ರೀತಿಯಾಗಿ ಪ್ರೆಸಿಡೆಂಟ್ ಪ್ರೊರೋಗು ಮಾಡ್ಬೋದು, ಡಿಸಾಲ್ವ್ ಮಾಡ್ಬೋದು. ಅದೇ ಇನ್ನೊಂದು ನಾನು ಆರ್ಟಿಕಲ್ಗೆ ಹೋದ್ರೆ ಇಲ್ಲಿ ನಾವು ನೋಡ್ಬೋದು, the President exercises the power to summon the house on the recommendation of the Prime Minister or the cabinet. So ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರಿಂದ ಆನ್ಸರ್ ಅನ್ನು ವಾಪಸ್ ಹೋಗಿ ನೋಡಿದ್ರೆ ಒಂದನೇದು ತಪ್ಪಾಗುತ್ತೆ, ಎರಡನೇದು ಮತ್ತೆ ಕರೆಕ್ಟ್, ಮೂರನೇದು ಕರೆಕ್ಟ್ ಇದೆ. ಸೊ ಆನ್ಸರ್ ಬಂದ್ಬಿಟ್ಟು ಸಿ ಆಗುತ್ತೆ. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.